Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ನನ್ನ ವಿಡಿಯೋ ಬಂದು ನಾನು ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಇದ್ದೀನಿ. ನಾನು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಈ ದೇವಸ್ಥಾನಕ್ಕೆ ಹೋದರೆ, ವಾರದ ದಿನ ಈ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದು ಅಂತ ನಂಗೊಂದು ಅಷ್ಟು ಜನ ಹೇಳಿದ್ರು. ಸೊ ನಾನು ಒಂದಷ್ಟು ಮೀಡಿಯಾನಲ್ಲಿ, ಯೂಟ್ಯೂಬ್ ಚಾನಲಲ್ಲಿ, ಫೇಸ್ಬುಕ್ಕಲ್ಲಿ ನಾನು ಈ ದೇವಸ್ಥಾನದ ಬಗ್ಗೆ ತುಂಬಾ ನೋಡಿದ್ದೆ. ಸೊ ಹೇಗಿದ್ದರೂ ಮೈಸೂರಿಗೆ ಹೋಗಬೇಕಾಗಿತ್ತಲ್ಲ, ಹಾಗೆ ಈ ದೇವಸ್ಥಾನಕ್ಕೆ ಹೋಗೋಣ, ಸ್ಯಾಟರ್ಡೆ ಆಗಿದೆ ಅಂತ ಅಂದ್ಕೊಂಡು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ದೇವಸ್ಥಾನದ ಏನದು ಪ್ರಸಿದ್ಧಿ ಏನು, ಈ ದೇವಸ್ಥಾನದ್ದು ಇಂಪಾರ್ಟೆನ್ಸ್ ಏನು ಅನ್ನೋದನ್ನ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಲಾಸ್ಟ್ ವೀಕು ನಾನು ಜ್ಯುವೆಲರಿ ಶಾಪ್ಸ್ಗೆ ಹೋಗಬೇಕಾಗಿತ್ತು, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈ ವೀಕ್ ಎಲ್ಲ ಕೆಲಸನೂ ಮುಗಿಸ್ಕೊಂಬರೋಣ, ಅಟ್ಲೀಸ್ಟ್ ಸಂಡೇ ಒಂದಿನ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸ್ಯಾಟರ್ಡೇನೇ ಹೋಗ್ತಾ ಇದ್ದೆ. ಇದು ಸ್ಯಾಟರ್ಡೆ ವ್ಲಾಗು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ. ಆ್ಯಕ್ಚುಲಿ ದೇವಸ್ಥಾನ ಓಪನ್ ಆಗೋದು ಫೋರ್ ತರ್ಟಿಗೆ ಅಂತ ಟೈಮಿಂಗ್ಸ್ ನಾನು ನೋಡಿದೆ. ಹಾಗಾಗಿ ನಾನು ಫೋರ್ ತ್ರೀ ಓ ಕ್ಲಾಕ್ ಹಂಗೆ ಬಿಡೋಣ ಅಂತ ಹೇಳ್ಬಿಟ್ಟು ನಾನು ವರ್ಕ್ ಮುಗಿಸ್ಕೊಂಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಾವು ಫ್ರೈಡೇ ಕೂಡ ನಾನು ಮನೆ ದೇವ್ರಿಗೆ ಹೋಗಿದ್ದೆ. ಆವಾಗ ತುಂಬಾ ಮಳೆ ಇತ್ತು ಆ ಸೈಡೆಲ್ಲ, ಮೇಲ್ಕೋಟೆ ಸೈಡೆಲ್ಲ ತುಂಬಾ ಮಳೆ ಇತ್ತು. ಇವತ್ತು ಕೂಡ ವೆದರ್ ಹಾಗೇ ಇತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಹೋಗೋಣ ಅಂತ ಇದ್ವಿ. ಬಟ್ ಅಲ್ಲೋಗಿ ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ, ಜ್ಯುವೆಲ್ಲರಿ ಶಾಪ್ಸಲ್ಲಿ ಏನು one and half an hour ಆಗುತ್ತೆ, ಈವ್ನಿಂಗ್ ಟೈಮ್ ದೇವಸ್ಥಾನಕ್ಕೆ ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಮನೆ ಬಿಟ್ಟಾಗಲೇ ತ್ರೀ ಓ ಕ್ಲಾಕ್ ಆಗಿತ್ತು. ನಾವು ಹೋಗ್ತಾ ಹೋಗ್ತಾ ಆನ್ the way climate ಕೂಡ ತುಂಬ ಚೆನ್ನಾಗಿತ್ತು. ಮೈಸೂರಿಗೆ ಹೋಗೋದು, ಮೈಸೂರು ರೋಡಲ್ಲಿ ತಿರುಗಾಡೋದೇ ಒಂದು ಖುಷಿ, ನನಗಂತೂ ತುಂಬಾ ಖುಷಿ. ನಾನು ಪ್ರತಿಯೊಂದು ವೀಡಿಯೋನಲ್ಲಿ ಹೇಳ್ತಾನೆ ಇರ್ತೀನಿ. ನೆಕ್ಸ್ಟ್ ಸ್ವಲ್ಪ ಮುಂದೆ ಹೋಗಿದ ತಕ್ಷಣವೇ ಮಳೆ ಸ್ಟಾರ್ಟ್ ಆಗೋಯ್ತು. ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ವೆಯ್ಟ್ ಮಾಡಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇನ್ನೇನು ಮಳೆ ಸ್ವಲ್ಪ ಕಮ್ಮಿ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲೇ ಒಂದು ಹಾಫ್ ಆ್ಯನ್ ಅವರ್ ನಮಗೆ ವೇಸ್ಟ್ ಆಯಿತು. ತ್ರೀ ತರ್ಟಿ ಅಷ್ಟು ಆಯಿತು. ನೆಕ್ಸ್ಟು ಮೈಸೂರು ರೀಚ್ ಆದ್ವಿ. ನನಗಂತೂ ಮೈಸೂರು ರೋಡ್ಗಳು ನೋಡಿದ್ರೇ ನನಗೆ ಒಂಥರ ಖುಷಿ ಆಗುತ್ತೆ. ಮತ್ತು ನಾನಿಲ್ಲಿ ಒಂದು, ನಾವು ಆ್ಯಕ್ಚುಲಿ ಯಾವಾಗಲೂ ನಾನು ಹೋಗೋದು ಕೃಷ್ಣ ಗೋಲ್ಡಿಗೆ, ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಶಾಪ್ಗೆ ಹೋಗಿ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ನಾನು ಕನಕ ಗೋಲ್ಡ್ ಅನ್ನೋದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದ್ದೆ. ಅಲ್ಲಿಗೆ ಹೋಗೋಣ, ಸರಿ ಆಯಿತು ನೋಡೋಣ ಹೇಗಿರುತ್ತೆ ಅಲ್ಲಿಂದು ವೇಸ್ಟೇಜು. ಮತ್ತು ನಾನು ವಾಟ್ಸಪ್ಪಲ್ಲಿ ನಂಗೆ ಲಾಸ್ಟ್ ವೀಕ್ ಲಾಸ್ಟ್ ಒಂದು ವೀಡಿಯೋನಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಪ್ರೈಸು ಲಾಟ್ ಆಫ್ ಡಿಫ್ರೆನ್ಸ್ ಬಂದಿದೆ. ಈಗ ಆನ್ಲೈನೆಲ್ಲ ಪರ್ಚೇಸ್ ಮಾಡೋರು ಇರ್ತಾರೆ, ಅವ್ರು ಹೇಗೆ ಬ್ಲೈಂಡಾಗಿ ಪರ್ಚೇಸ್ ಮಾಡ್ತಾರೆ ಅನ್ನೋದು ನನಗಂತೂ ಒಂಥರ ಕನ್ಫ್ಯೂಸ್ ಆಯಿತು. ಸೊ ಹಾಗಾಗಿ ಇಲ್ಲಿ ಲೈವಾಗಿ ಹೋಗಿ ನೋಡೋಣ, ಅವ್ರ ಕಡೆಯಿಂದ ಏನು ಆನ್ಸರ್ ಬರುತ್ತೆ ಅಂತ ನೋಡೋಣ ಅಂತ ಅನ್ ಅನ್ಕೋತಾ ಇದ್ದೆ. ಬಟ್ ಅವರು ಅಲ್ಲಿ ವೀಡಿಯೋ ಮಾಡಲಿಕ್ಕೆ ನನಗೆ ಬಿಡಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮಾಡಿಲ್ಲ. ಬಟ್ ಅಲ್ಲೇನಾಯಿತು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಬಟ್ ನಾನು ನೋಡಿದ್ದು ಅಲ್ಲಿ ತರ್ಟೀನ್ ಗ್ರಾಮ್ಸ್ ಮತ್ತು ಸಿಕ್ಸ್ ಗ್ರಾಮ್ಸಿಗೆಲ್ಲ ಬ್ಯಾಂಗಲ್ಸ್ನ ಹೇಳಿದರು. ಬೇಕಂದರೆ ನಾನು ಇಲ್ಲಿ ಅಟ್ಯಾಚ್ ಮಾಡ್ತೀನಿ ಅದ್ರ ಪಿಕ್ಚರ್ಸ್ನ, ಬೇಕಂದರೆ ನೋಡಿ ನೀವು. ಆ ತರ್ಟೀನ್ ಗ್ರಾಮ್ಸು ಸಿಕ್ಸ್ ಗ್ರಾಮ್ಸ್ ನೋಡಿ ಇದೆ ಕನಕ ಗೋಲ್ಡು. ಅಲ್ಲಿ ಹೋದ್ವಿ, ಬಟ್ ಒಳಗಡೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತರ್ಟೀನ್ ಗ್ರಾಮ್ಸು ಸಿಕ್ಸ್ಟೀನ್ ಗ್ರಾಮ್ಸ್ದೆಲ್ಲ ಒಳಗಡೆ ವ್ಯಾಕ್ಸ್ ಹಾಕಿರ್ತಾರೆ ವ್ಯಾಕ್ಸ್ ಹಾಕಿರ್ತಾರೆ. ಸೊ ಅದು ಏನು ನಾವು ಮತ್ತೆ ವಾಪಸ್ಸು ಕೊಡುವಾಗ one gram two gram, but ನನಗೆ ಅವ್ರು ಹೇಳಿಲ್ಲ ಇದು ಡೈಲಿ ಯೂಸ್ ಮಾಡ್ಬೋದು ಅಂತಲೇ ಹೇಳಿದ್ರು. ಬಟ್ ನನಗೆ ರೇಟು ಸ್ವಲ್ಪ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾನು ರೆಗ್ಯುಲರಾಗಿ ಎಲ್ಲಿ ಬರ್ತಾಯಿದ್ದೆ ಅಲ್ಲೇ ಬಂದು ಅವ್ರನ್ನ ಕೇಳಿದೆ ನಾನು, ಈ ಥರದ್ದು ನನಗೆ ಮಾಡಿಕೊಡಿ ಅಂತ. ಆ್ಯಕ್ಚುಲಿ ಅವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಫೋಟೋಸ್ ಇತ್ತು, ಅವ್ರನ್ನ ಕೇಳಿದೆ. ಬಟ್ ಅವ್ರು ಆವಾಗ ನನಗೆ ಟ್ರೂತ್ ಹೇಳಿದ್ರು. ಏನಾಗುತ್ತೆ ಅಂತಂದರೆ ಈ ವ್ಯಾಕ್ಸಲ್ಲೆಲ್ಲ ಮಾಡಿಸಿದ್ರೆ ನೀವು ಮತ್ತೆ ರಿಟರ್ನ್ ಕೊಡಬೇಕಾದ್ರೆ ಒನ್ ಗ್ರಾಮ್ ಟೂ ಗ್ರಾಮಷ್ಟು ಗೋಲ್ಡ್ ವೇಸ್ಟ್ ಆಗುತ್ತೆ. ಆವಾಗ ನೀವು ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಬಟ್ ಅವರು ಆ ಅಂಗಡಿಯವರು ಹೇಳಿದ್ರು, ಬಟ್ ವ್ಯಾಕ್ಸಲ್ಲಿ ನಿಮಗೆ ಯಾರೂ ಗ್ಯಾರಂಟಿ ಕೊಡಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಇಲ್ಲಿ ನನಗೆ ಕರೆಕ್ಟಾಗಿ ಹೇಳಿದ್ರು, ನೋಡಿ one gram two grams waste ಆಗುತ್ತೆ, ನಾವೇನೋ ಮಾಡಿಕೊಡ್ತೀವಿ ಅಂತ. ಸರಿ ಆಯಿತು, ನನಗೂ ಯಾಕೋ ಸ್ಯಾಟಿಸ್ಫೈಡ್ ಅನ್ನಿಸ್ಲಿಲ್ಲ. ಓಕೆ, ತೊಗೊಳ್ತಾ ತೊಗೊಳ್ತಾ ಸ್ವಲ್ಪ ಚೆನ್ನಾಗಿರೋದು ತೊಗೊಬಿಡೋಣ ಅಂತಂದ್ಬಿಟ್ಟು ಬೇಡ ಅಂತ ಡಿಸೈಡ್ ಮಾಡಿದೆ. ಗೋಲ್ಡ್ ರೇಟ್ ಅಂತೂ ತುಂಬ ಅಂದರೆ ತುಂಬಾ ಜಾಸ್ತಿ ಆಗ್ತಾಯಿದೆ. ನೆಕ್ಸ್ಟ್ ಇಲ್ಲಿ ನಾನು ವಂಕಿ ಉಂಗುರ ಮತ್ತು ಇವ್ರನ್ನೇ ಸ್ವಲ್ಪ ಕಮ್ಮಿ ಗ್ರಾಮ್ಸಲ್ಲಿ ನನಗೆ ಬ್ಯಾಂಗಲ್ಸ್ ತೋರಿಸಿ ಅಂತ ಹೇಳಿದೆ. ಇಲ್ಲಿ ನನಗೆ ಸರಿಯಾಗಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಆ ರಿಂಗ್ಸ್ಗಳು ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲ four grams three and half ಗ್ರಾಮ್ಸಲ್ಲೇ ಇದ್ದಿದ್ದು. ಇನ್ನೊಂದು ಟೂ ಗ್ರಾಮ್ಸಲ್ಲಿ ಒಂದು ನೋಡಿದೆ, ಇಲ್ಲಿ ಸರಿಯಾಗಿ ವೀಡಿಯೋ ಮಾಡಿಲ್ಲ, ನನಗೆ ಹತ್ರದಿಂದ ಝೂಮ್ ಮಾಡಬೇಕಿತ್ತು, ಮಾಡಿಲ್ಲ. ಸೊ ಟೂ ಗ್ರಾಮ್ಸು ತ್ರೀ ಗ್ರಾಮ್ಸ್ದೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಂಗೆ ಇದ್ರಲ್ಲಿ ಒಂದು ರಿಂಗ್ ಇಷ್ಟ ಆಯಿತು, ವಂಕಿ ರಿಂಗಲ್ಲಿ ಬರೀ ಒಂದೇ ಒಂದು ಸ್ಟೋನ್ ಇರೋದು. ಸೊ ಹಾಗಾಗಿ ನಾನು ಅದನ್ನೇ ಮಾಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಅದನ್ನೇ ಇದು ಮಾಡಿದೆ. ಇಲ್ಲಿ ಪಿಕ್ ತಕ್ಕೋಬೇಕಾಗಿತ್ತು, ಬಟ್ ತಗೊಂಡಿಲ್ಲ ಇಲ್ಲಿ. ನಾನು ನೆಕ್ಸ್ಟು ಇಲ್ಲಿ ಬೆ ನನ್ನ ಹತ್ರ ಎಕ್ಸ್ಟ್ರಾ ಇದ್ದರೆ ನಾನಿಲ್ಲಿ ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು. ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬರಬೇಕು ಅಂತ ಇದ್ದಿದ್ದು. ಇದು ಬಂದು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಮೈಸೂರಿನಲ್ಲಿರೋದು ಈ ಟೆಂಪಲ್ಲು. ಇದು ಬಂದು ಸಚ್ಚಿದಾನಂದ ಆಶ್ರಮದ ಒಳಗಡೆನೇ ಇರೋದು. ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತಂದರೆ ನೀವು ಗೂಗಲ್ ಮಾಡಿದ್ರೆ ನಿಮಗೆ ಕರೆಕ್ಟ್ ಅಡ್ರೆಸ್ ಸಿಗುತ್ತೆ. ಇಲ್ಲಿದು ಪ್ರಸಿದ್ಧಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಕಾಯಿ ಕೊಡ್ತಾರೆ. ಆ ಕಾಯಿಗೆ ನಾವೇನ ನಾವೇನಾದರೂ ಅಂದ್ಕೊಂಡಿದ್ದು ಅಂದ್ಕೊಂಡು ಆ ಕಾಯಿನ ತೊಗೊಂಡ್ರೆ ನಮಗೇನಾದರೂ ಕೆಲಸ ಆಗಬೇಕು, ನಾವೇನಾದರೂ ಅಂದ್ಕೊಂಡಿರೋದು ಆಗಬೇಕು ಅಂತಂದರೆ ನಾವು ಈ ದೇವಸ್ಥಾನಕ್ಕೆ ಬಂದರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ಕಾರ್ಯಸಿದ್ಧಿ ಆಗುತ್ತೆ ಅಂತ ಇಲ್ಲಿನ ಪ್ರಸಿದ್ಧಿ. ಒಂದು ಕಾಯಿ ಕೊಡ್ತಾರೆ, ಆ ಕಾಯಿ ಜೊತೆಗೆ ನಮಗೊಂದು ಆ್ಯಕ್ಚುಲಿ ನಾವು ಅಲ್ಲಿ ಕಾಯಿ ತೊಗೊಂಡಾಗ ಒಂದು ಸ್ಲಿಪ್ ಕೊಟ್ಟಿರ್ತಾರೆ, ರಿಸಿಪ್ಟ್ ಥರ. ಆ ರಿಸಿಪ್ಟಲ್ಲಿ ಒಂದು ಮಂತ್ರ ಇರುತ್ತೆ. ಆ ಮಂತ್ರ ತೊಗೊಂಡು ನಾವು ಆ ಕಾಯಿಗೆ ಒಂದು ದಾರ ಕೊಟ್ಟಿರ್ತಾರೆ. ಅದನ್ನು ತೊಗೊಂಡು ನಾವು ನಾವು ಮನಸ್ಸಲ್ಲಿ ಏನಾದರೂ ಒಂದು ಆಗಬೇಕು ಅಂತ ನಾವು ಅಂದ್ಕೊಂಡಿದ್ರೆ ಅದನ್ನು ಮನಸ್ಸಲ್ಲಿ ನಾವು ಪ್ರೇಯರ್ ಮಾಡಿಕೊಂಡು ಅದನ್ನು ಇಟ್ಕೊಂಡು ಒಂದು ಹದಿನಾರು ಸುತ್ತು ನಾವು ದೇವಸ್ಥಾನ ಸುತ್ತ ಬರಬೇಕು. ಹದಿನಾರು ಸುತ್ತು ಸುತ್ತಿದ್ದಾದಮೇಲೆ ಇವಾಗ ಇಲ್ಲಿ ಒಂದು ಕಾಯಿ ಕಟ್ಟೋದಕ್ಕೆ ಅಂತಲೇ ಒಂದು ಜಾಗ ಇರುತ್ತೆ. ನಮ್ಗೆ ಯಾವ ರೋ ಕೊಟ್ಟಿರ್ತಾರೆ, ಇವಾಗ A B C D E F G H I ತನಕ ಇದೆ. ಐಯಲ್ಲಿ ನಮ್ಮದಿದ್ದಿದ್ದು I rho ಅಲ್ಲೇ ನಾವು ನಾವು ಅದನ್ನು ಕಾಯಿನ ಕಟ್ಟಬೇಕು. ಕಾಯಿನ ಕಟ್ಬಿಟ್ಟು ಹದಿನಾರನೇ ದಿನ ನಾನ್ ವೆಜ್ ಏನೂ ತಿನ್ನದೆ ನಾವು ಇಲ್ಲಿ ಕೊಟ್ಟಿರೋ ಅಂಥ ಮಂತ್ರನ ದಿನದಲ್ಲಿ ನೂರ ಎಂಟು ಬಾರಿ ಅದನ್ನ ಜಪಿಸ್ಬೇಕು. ಅದಾದಮೇಲೆ ಹದಿನಾರನೇ ದಿನ ನಾವೇನಾದರೂ ಹತ್ರ ಇದ್ದೀವಿ ಅಂತಂದರೆ ಹೋಗಿ ಆ ಕಾಯಿನ ಇಸ್ಕೊಂಡು ಬಂದು ಮನೇಲಿ ನೈವೇದ್ಯ ಮಾಡ್ಕೋಬೋದು. ನಾವು ದೂರ ಏನಾದರೂ ಇದ್ದೀವಿ ಅಂತಂದರೆ ಅಲ್ಲಿ ದೇವಸ್ಥಾನದವರೇ ಆವತ್ತಿನ ದಿನ ನೋಡ್ಕೊಂಡು ಬಿಚ್ಚಿ ಅದನ್ನು ನೈವೇದ್ಯ ಮಾಡಿ ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಕೊಡ್ತಾರಂತೆ. ಸೊ ಆಯಿತು, ನಾವು ಇಲ್ಲೇ ಹತ್ರದಲ್ಲಿದ್ದೀವಲ್ಲ, ಟ್ವೆಂಟಿ ಸಿಕ್ಸ್ಟೀನ್ ಡೇಸ್ ಆದಮೇಲೆ ಬರೋಣ ವಾಪಸ್ಸು ಅಂತೇಳ್ಬಿಟ್ಟು ಅಲ್ಲಿ ಏನು ಮಾಡಿದ್ವಿ, ಕಾಯಿನ ಕಟ್ಬಿಟ್ಟು ನಾವು ಬಂದ್ವಿ. ಅದಾದಮೇಲೂ ಕೂಡ ಅಲ್ಲಿ ಲೈಟ್ ಶೋ ಅಂತ ಮಾಡಿದರು ಆಂಜನೇಯ ಸ್ವಾಮಿಗೆ. ನಾವು ಸ್ವಲ್ಪ ಪಕ್ಕದಲ್ಲೇ ಏನಿದೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೂಡ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನಂಜನಗೂಡಿಗೆ ಹೋಗೋ ರೋಡಲ್ಲಿ ಇರೋವಂಥದ್ದು. ನೀವು ಯಾರಾದರೂ ಆ ಸೈಡ್ ಹೋದರೆ ನಿಮ್ಗೇನಾದರೂ ಕೆಲಸ ಆಗಬೇಕು ಅಂತ ಇದ್ರ ಎಲ್ಲ ಒಂದೊಂದು ನಂಬಿಕೆಗಳು, ನಮ್ಮ ಪ್ರಯತ್ನ, ನಮ್ಮ ಪ್ರಯತ್ನದ ಜೊತೆಗೆ ದೇವ್ರದ್ದು ಬೆಂಬಲ ನಮಗೆ ಬೇಕೇ ಬೇಕು. ಸೊ ಹಾಗಾಗಿ ನೋಡೋಣ, ಒಂದು ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಈ ಥರ ಮಾಡಿದ್ವಿ. ಪಕ್ಕದಲ್ಲೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೂಡ ಇತ್ತು. ಒಳ್ಳೆ ವಾರ ಅಲ್ವಾ, ಆಂಜನೇಯ ಸ್ವಾಮಿ ಮತ್ತು ವೆಂಕಟರಮಣ ಸ್ವಾಮಿ ಎರಡೂ ನಮ್ಮ ಮನೆ ದೇವರೇ ಆಗಿರೋದ್ರಿಂದ ಏನೋ ಒಂದು ಪಾಸಿಟಿವ್ ವೈಬ್ ಇದೆ. ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಅಂತ. ಅಂದ್ಕೊಂಡಿದ್ದ ಕೆಲಸ ಆದರೆ ನಾನು ತಿಳಿಸ್ಕೊಡ್ತೀನಿ ನಂಗೆ ಆಯಿತಾ ಇಲ್ವಾ ಅಂತ. ಅವ್ರು ಹೇಳಿದ ಪ್ರಕಾರ ನಾವು ಸಿಕ್ಸ್ಟೀನ್ ಡೇಸಲ್ಲಿ ಹದಿನಾರು ದಿವಸದೊಳಗಡೆ ನಮಗೆ ಎಲ್ಲ ಕಾರ್ಯ ನಾವು ಅಂದ್ಕೊಂಡಿದ್ದಾದರೂ ಅಷ್ಟು ಅಟ್ಲೀಸ್ಟ್ ಸೂಚನೆನಾದರೂ ಬರುತ್ತೆ ಅಂತ. ಬಟ್ ನಾನು ಕೇಳಿರೋ ಪ್ರಕಾರ ಆಗುತ್ತೆ ಅಂತ ಕೆಲವರು ನಮಗೆಲ್ಲ ಆಗಿದೆ ಅಂತ ಎಲ್ಲ ಪಾಸಿಟಿವ್ ಆಗಿ ಹೇಳಿರೋರೇ ಇದ್ದಾರೆ. ಅದು ಅವ್ರವ್ರ ನಂಬಿಕೆ ಮೇಲೆ ಡಿಪೆಂಡು. ನಾವಂತೂ ನಮ್ಮ ನಾನು ಯಾವ ದೇವ್ರ ಮೇಲೂ ನಂಬಿಕೆ ಇಡಲ್ಲ ಅಂತಲ್ಲ, ಎಲ್ಲನೂ ನಂಬಲೇಬೇಕು. ನಾನು ಒಂದು ಒಂದು ಸ್ವಲ್ಪ ಹೋಪ್ ಇಟ್ಟಿದ್ದೀನಿ, ನೋಡೋಣ ಹದಿನಾರು ದಿವಸದೊಳಗಡೆ ಏನಾದರೂ ನಾವು ಅಂದ್ಕೊಂಡಿದ್ದು ಏನಾದರೂ ಗುಡ್ ನ್ಯೂಸ್ ಬರುತ್ತಾ ಅಂತ. ಇಲ್ಲಿ ಏನದು ಪ್ರಸಾದ ಕೂಡ ಕೊಡ್ತಾಯಿದ್ರು, ವಾಂಗಿಬಾತು. ಅದನ್ನು ತಿಂದ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಕತ್ಲೆ, ಇನ್ನೊಂದು ಸ್ವಲ್ಪ ಹೊತ್ತು ಆದರೆ ಕತ್ತಲೆ ಆಗುತ್ತೆ. ಅಲ್ಲೇ ಲೈಟ್ ಶೋಸ್ ಎಲ್ಲ ನಡೆಯುತ್ತೆ, ಯಾವ ಥರ ನಡೆಯುತ್ತೆ ಅಂತ ನೋಡೋಣ ಅಂತೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ ಪ್ರಸಾದ ಎಲ್ಲ ತಿಂದ್ಕೊಂಡು.
ಅಲ್ಲೇ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಾದನೂ ಇಸ್ಕೊಂಡು ವಾಂಗಿಬಾತ್ ಕೊಟ್ಟಿದ್ದರು. ಅಲ್ಲೇ ಈಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಒಳಗಡೆನೇ ಕೂತಿದ್ವಿ. Actually sixteen days non veg ತಿನ್ನಬಾರ್ದು ಅಂತ ಹೇಳಿದ್ರು ಅವರು. ನನಗೆ ಮೊದಲೇ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ನಾನು ಅಲ್ಲಿ ಅದೇ ಯೋಚನೆ ಮಾಡ್ತಾಯಿದ್ದೆ, ಹೆಂಗೆ ಹೆಂಗೆ ಇರೋದು ಅಂತ. ಬಟ್ ನಮ್ಗೆ ಒಳ್ಳೇದಾಗಬೇಕು, ನಮಗೆಲ್ಲ ಸರಿ ಹೋಗಬೇಕು ಅಂತ ಹೇಳಿದ್ರೆ ನಾವು ಏನಿರುತ್ತೆ ಅದನ್ನು ನಾವು ಪಾಲಿಸಲೇಬೇಕು. ಏನು ತಿನ್ನದೇ ಇದ್ದರೆ ಏನೂ ಆಗಲ್ಲ, ನಮ್ಮ ಜೀವನಕ್ಕೋಸ್ಕರ ನಾವು ಅದೆಲ್ಲ ಸ್ಯಾಕ್ರಿಫೈಸ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ವಿ. ಮತ್ತು ಅಲ್ಲಿ ಏನೇನೋ ಕತ್ತಲೆ ಆಗ್ತಾಯಿತ್ತು. ಎಲ್ಲರೂ ಅಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಜನ ಇದ್ದರು ಅಂದರೆ ಕ್ರೌಡ್ ಅಂತೂ ತುಂಬಾ ಇತ್ತಲ್ಲಿ. ಮತ್ತು ಎಲ್ಲರೂ ಅದಕ್ಕೋಸ್ಕರನೇ ಆ ಲೇಸರ್ ಲೈಟ್ ಲೈಟಿಂಗ್ಸ್ಗೋಸ್ಕರನೇ ಜನ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿದ್ದು ಥೀಮು ಬಂದು ಏನದು ಕೆಂಗಲ್ ಹನುಮಂತರಾಯ ಇದೆಯಲ್ಲ, ಆ ಥರ ಥೀಮ್ನ ಮಾಡಿದ್ದು. ನೀವಿಲ್ಲಿ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ, ತುಂಬ ಜನ ಇತ್ತು.
Please maintain silence.
ಇವಾಗ ಇನ್ನೇನೋ ಇನ್ನು ಸ್ವಲ್ಪ ಹೊತ್ತಲ್ಲಿ Start ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಜಾಗ ಇಟ್ಕೊಂಡು ಕೂತ್ಕೋತಾ ಇದ್ರು.
Concentrate on Akasha Anjaneya. ಎಲ್ಲರೂ ಹೇಳಿ, ಓಂ ನಮೋ ಹನುಮತೆ ನಮಃ.
ತುಂಬ ಪೀಸಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಎಲ್ಲರೂ ಜೋರಾಗಿ ಗಟ್ಟಿಯಾಗಿ ಹೇಳ್ಬೇಕು, ಓಂ ನಮೋ ಹನುಮತೆ ನಮಃ.
ಬಟ್ಟು ಎಷ್ಟು ಮನ್ಸಿಗೆ ಸಮಾಧಾನ ಆಯಿತು ಅಂದರೆ ಅಷ್ಟು ಸಮಾಧಾನ ಆಯಿತು. ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೂ ಕೂಡ ಅಷ್ಟು ಚೆನ್ನಾಗಿತ್ತು.
ಓಂ ನಮೋ ಹನುಮತೆ ನಮಃ.
ಹನುಮಾನ್ ಚಾಲೀಸ ಒಂದು ಟೆನ್ ಮಿನಿಟ್ಸು ಆಯ್ತಲ್ಲಿ.
ಓಂ ನಮೋ ಹನುಮತೆ ನಮಃ.
ಆ್ಯಕ್ಚುಲಿ ಮಾಮೂಲಿ ಮುಂಚೆ ಎಲ್ಲ ನೋಡಿರೋರು ಮಾಡ್ತಾರೆ ಅನಿಸುತ್ತೆ.
ಓಂ ನಮೋ ಹನುಮತೆ ನಮಃ.
ಮಾಮೂಲಿ ಪೂಜೆ ಮಾಡ್ತಾಯಿದ್ರು, ಯಾರು ನೋಡಿಲ್ಲ ಅವ್ರು ಬಂದು ಕೂತ್ಕೊಂಡ್ರು.
ಓಂ ನಮೋ ಹನುಮತೆ ನಮಃ.
ಬಟ್ ಅದು ಎಷ್ಟು ಸಲ ನೋಡಿದ್ರೂ ಅದು ಸ್ಯಾಟಿಸ್ಫೈಡ್ ಆಗಲ್ಲ ಅಂತ ಅನಿಸುತ್ತೆ.
ಈ ಮಂತ್ರವನ್ನ ತಾವೆಲ್ಲರೂ ದಿನನಿತ್ಯ ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡ್ಕೊಂತ ಎಷ್ಟು ಸರಿ ಹೇಳ್ಕೊಂತೀರೋ ಅಷ್ಟು ಒಳ್ಳೆಯದು. ಹಾಗೆ ಶ್ರೀ ಕಾರ್ಯಸಿದ್ಧಿ ಹನುಮಾನ್ ದೇವಾಲಯಕ್ಕೆ ಭೇಟಿ ನೀಡಿದಾಗ ಓಂ ನಮೋ ಹನುಮತೆ ನಮಃ ಅಂತ ಮಂತ್ರವನ್ನ ಹೇಳ್ಕೊಂತ ದೇವಸ್ಥಾನದ ಹೊರಗಡೆ ಹದಿನಾರು ಪ್ರದಕ್ಷಿಣೆ ಮಾಡಿದರೆ ನಿಮಗೆ ವಿಶೇಷ ಫಲ ಲಭಿಸುತ್ತೆ. ಈಗಿನ ಜನರೇಷನ್ ಮಕ್ಕಳಿಗೆ ಅಂತಾನೆ ಆನಿಮೇಷನ್ ಮೂಲಕ ಹಲವಾರು ಗೀತೆಗಳನ್ನ ಭಜನ್ ಬೇಬೀಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಇಟ್ಟಿದ್ದಾರೆ. ದಿನನಿತ್ಯ ಅದನ್ನ ಕೇಳೋದ್ರಿಂದ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ. ಹಾಗೆ ಮನೆಗಳಲ್ಲಿ ಎಲ್ರಿಗೂ ಒಳ್ಳೆ ಆರೋಗ್ಯ, ಶಾಂತಿ, ನೆಮ್ಮದಿ ಹೆಚ್ಚಾಗುತ್ತೆ. ಭಜನ್ ಬೇಬೀಸ್ ಅನ್ನೋ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ದಿನನಿತ್ಯ ತಾವೆಲ್ಲರೂ ಕೇಳ್ಬೋದು. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಮಾಡು.
ಶ್ರೀ ಗುರು ಚರಣ ಸರೋಜ ರಜ,
ಅಲ್ಲಿ ನೋಡು ಮಕ್ಳೇ.
ನಿಜ ಮನ ಮುಕುರ ಸುಧಾರಿ, ವರಣೌ ರಘುವರ ವಿಮಲ ಯಶ,
ಬಸ್ಸಲ್ಲಿ ಸಂಜೆ ಬೆಳಗ್ಗೆ ಎಲ್ಲ.
ಹನುಮಾನ್ ಚಾಲೀಸ.
ಬುದ್ಧಿಹೀನ ತನು ಜಾನಿಕೆ,
ನಾನು ಜಾನಿತೆ.
ಸುಮಿರೌ ಪವನ ಕುಮಾರ್.
ಶೇಕ್ ಮಾಡಬೇಡ,
ಬಲ ಬುದ್ಧಿ ವಿದ್ಯಾ ದೇಹು ಮೊಗೆ.
ಶೇಕ್ ಮಾಡಬೇಡ ಕೈ.
ಹರಹು ಕಲೇಶ ವಿಕಾರ, ಹರಹು ಕಲೇಶ ವಿಕಾರ.
ಅಲ್ಲಿ ಲೈಟಿಂಗ್ ಲೈಟ್ ಶೋ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾರೆ, ಹೇಗೆ ನಾವು ಪೂಜೆ ಮಾಡಬೇಕು, ಪೂಜೆ ಮಾಡಿ ಹದಿನಾರು ಸುತ್ತು ಹೇಗೆ ಸುತ್ತಬೇಕು, ಮತ್ತು ಅಲ್ಲಿರುವಂಥ ಮಂತ್ರನ ನಾವು ಹೇಗೆ ಪಠಿಸ್ಬೇಕು ಅನ್ನೋದನ್ನು ಅಲ್ಲಿ ಲೇಸರ್ ಲೈಟ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಒಂದಷ್ಟು ಇನ್ಸ್ಟ್ರಕ್ಷನ್ ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾರೆ. ಮತ್ತು ಅವ್ರದ್ದು ಯೂಟ್ಯೂಬ್ ಚಾನಲ್ಲು ಕೂಡ ಇದೆಯಂತೆ, ಅದು ಮಕ್ಕಳಿಗೆ ಎಫೆಕ್ಟ್ ಆಗೋವಂಥದ್ದು. ಇವಾಗೆಲ್ಲ ಮಕ್ಕಳು ರೈಮ್ಸು ಅದು ಇದು ಶಾರ್ಟ್ಸ್ ಎಲ್ಲ ನೋಡ್ತಾರೆ. ಸೊ ಹಾಗಾಗಿ ಈ ಥರ ಇವ್ರದ್ದು ಚಾನಲ್ಲು ಬೇಕಂದ್ರೆ ನೀವು ಕ್ಲಿಯರಾಗಿ ಕೇಳಿಸ್ಕೊಂಡ್ರೆ ಅವ್ರದ್ದು ಚಾನಲ್ಲು ಕೂಡ ಮೆನ್ಷನ್ ಮಾಡಿದ್ದಾರೆ, ನೀವು ಹೋಗಿ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಣ್ಣ ಪುಟ್ಟ ಮಕ್ಕಳಿದ್ರೆ ಅವ್ರಿಗೆ ತೋರಿಸ್ಕೊಡ್ಬೋದು. ಅವರು ಅದರಿಂದ ಹನುಮಾನ್ ಚಾಲೀಸ್ ಎಲ್ಲ ಕಲಿಯೋದಕ್ಕೆ ಈಸಿ ಆಗುತ್ತೆ. ಆ್ಯಕ್ಚುಲಿ ನಾವು ಹೇಳ್ಕೊಡೋದಕ್ಕಿಂತ ಮಕ್ಕಳು ನೋಡಿ ಕಲಿತ್ರೇ ಬೇಗ ಬರುತ್ತೆ. ಯೂಟ್ಯೂಬಲ್ಲೆಲ್ಲ ಎಷ್ಟು ಬೇಗ ಅಟ್ರಾಕ್ಟ್ ಆಗ್ತಾರೆ ಮಕ್ಕಳು. ಸೊ ಹಾಗಾಗಿ ನಾವು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರಲ್ಲೇ ಮಕ್ಕಳಿಗೆ ತೋರಿಸಿದ್ರೆ ಅವರಲ್ಲಿ ಮೆನ್ಷನ್ ಮಾಡಿದ್ರು ಈ ಥರ ಏನೋ ಜ್ಞಾನ ಜ್ಞಾಪಕ ಶಕ್ತಿ ಮತ್ತು ಭಯ ಅದೆಲ್ಲ ಹೋಗುತ್ತೆ ಅಂತ. ಬಟ್ ಹನುಮಾನ್ ಚಾಲೀಸ್ ಕೇಳೋದು ಪ್ರತಿ ದಿನದಲ್ಲಿ ಒಂದು ಬಾರಿನಾದ್ರು ನಾವು ಹನುಮಾನ್ ಚಾಲೀಸ್ನ ಕೇಳಬೇಕು, ಒಳ್ಳೆಯದಾಗುತ್ತೆ. ಸೊ ನಮ್ಮದು ಲೈಟಿಂಗ್ಸ್ ಒಂದು ಅದು ಟೆನ್ ಮಿನಿಟ್ಸ್ ಇತ್ತು, ಅದೆಲ್ಲ ಒಂದು ಸೆವೆನ್ ಟೆನ್ ಸೆವೆನ್ ಫಿಫ್ಟೀನಿಗೆಲ್ಲ ಮುಗೀತು. ತುಂಬ ಅಂದರೆ ತುಂಬ ಮನಸ್ಸಿಗೆ ಸಮಾಧಾನ, ಒಂದು ಪಾಸಿಟಿವ್ ವೈಬೇ ಬಂತು ನನಗೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ನಾವು ಮನೆ ಕಡೆಗೆ ಹೊರಡೋಣ ಅಂತೇಳ್ಬಿಟ್ಟು ಬಂದ್ವಿ. ನಾನಿಲ್ಲಿ ಬೇಕಂದರೆ ನನ್ನ ಜ್ಯುವೆಲ್ಸ್ದು ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅದನ್ನು ನಾನು ಇಲ್ಲಿ ಕೂಡ ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು ರಿಂಗ್ ಯಾವ ಥರ ತೊಗೊಂಡಿದ್ದೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ನೀವೇನಾದರೂ ಹೋಗಬೇಕು ಅಂತ ಹೇಳಿದ್ರೆ ಈ ಟೆಂಪಲ್ಗೆ ಗೂಗಲ್ ಮ್ಯಾಪಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನಾವು ಅಲ್ಲಿಂದ ಸೀದಾ ನಾನು ಇಲ್ಲಿಗೆ ಶ್ರೀರಂಗಪಟ್ಟಣಕ್ಕೆ ಬಂದೆ, ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಸ್ನ್ಯಾಕ್ಸು. ನಾವು ಪ್ರತಿ ಸಲ ಬರೋದೂ ನಾವು ಇಲ್ಲೇ. ಬಟ್ ಎಷ್ಟು ರೇಟು ರೀಸನಬಲ್ ಅಂತಂದರೆ ಅಷ್ಟು ರೇಟ್ ರೀಸನಬಲ್ ಆಗಿರುತ್ತೆ. ಮತ್ತು ಇಲ್ಲಿ ಕ್ವಾಲಿಟಿ ವೈಸು ಕೂಡ ಫುಡ್ ಚೆನ್ನಾಗಿರುತ್ತೆ. ಒಂದು ಫಲೂಡ ಇವಾಗ ನಾವಿಲ್ಲಿ ಹೊರಗಡೆ ಎಲ್ಲಾದರೂ ತೊಗೋದು, ನಮ್ಮ ಮಂಡ್ಯದಲ್ಲೇ ಏಯ್ಟಿ ರುಪೀಸ್ ಒಂದು ಫಲೂಡ, ಇಲ್ಲಿ ಬರೀ ಜಸ್ಟ್ ತರ್ಟಿ ರುಪೀಸು. ತುಂಬ ಟೇಸ್ಟಿಯಾಗಿರುತ್ತೆ. ನೀವೇನಾದರೂ ಶ್ರೀರಂಗಪಟ್ಟಣ ಸೈಡು ಹೋದರೆ ನೀವಿಲ್ಲಿ ಟ್ರೈ ಮಾಡಿ. ನಾನಂತೂ ಮೈಸೂರು ಕಡೆ ಹೋದಾಗ ನಾನು ಮೈಸೂರಲ್ಲೂ ಕೂಡ ಒಂದೊಂದು ಸಲ ಏನೂ ತಿನ್ನಲ್ಲ. ಇಲ್ಲಿ ಬಂದು ಆಲ್ರೆಡಿ ಟೈಮ್ ಆಗೋಗಿತ್ತು, ಏಯ್ಟ್ ತರ್ಟಿ ಆ ಥರ ಆಗೋಗಿತ್ತು. ಬಟ್ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ತಿನ್ಕೊಂಡು ಸೀದಾ ಮನೆಗೆ ಬಂದು ನನ್ನ ಡೇನ ಎಂಡ್ ಮಾಡಿದೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ ಈ ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿದ್ರೆ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಅಂತ ನೀವು ಗೂಗಲ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಬಟ್ ಬಸ್ಸಲ್ಲೂ ಆರಾಮ್ಸಾಗಿ ಹೋಗ್ಬೋದು, ಓನ್ ವೆಹಿಕಲ್ ಇದ್ದರೂ ನೀವು ಆರಾಮ್ಸಾಗಿ ಹೋಗ್ಬೋದು. ಇಲ್ಲಿ ನಾನು ಫಲೂದಾ ಶಾಪ್ದು ನಿಮಗೆ ಫೋಟೋನ, ನನ್ನ ವೀಡಿಯೋನ ತೋರಿಸ್ತಾ ಇರೋದು. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನಗೆ ಬ್ಯಾಂಗಲ್ ಕೂಡ ನನಗೆ ಸಿಕ್ಕಲಿಲ್ಲ. ನೆಕ್ಸ್ಟ್ ಟೈಮು ಹೋದಾಗ ಅಥವಾ ಇಲ್ಲೇ ಮಂಡ್ಯದಲ್ಲೇ ನೋಡೋಣ ಅಂತ ಅನ್ಕೋತ ಅಂದ್ಕೊಂಡಿದ್ದೀನಿ. ಇಲ್ಲೂ ಕೂಡ ಇಷ್ಟ ಆಗಲಿಲ್ಲ ಅಂದರೆ ಅದಕ್ಕೆ ಅಂತಲೇ ಬೇರೆ ಪ್ಲ್ಯಾನ್ ಮಾಡ್ತೀನಿ. ಹೋಪ್ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.